35 ವರ್ಷಕ್ಕೆಲ್ಲ ರಿಟೈರ್ಮೆಂಟ್. ಅಬ್ಬಾ, ಕೇಳೋಕೆಷ್ಟು ಚೆನ್ನಾಗಿದೆ ಅಲ್ವಾ?
ಹೌದು, ನಿಜಕ್ಕೂ ಅದೊಂದು ದೊಡ್ಡ ಕನಸು.
ಆದ್ರೆ ಈ ಕನಸನ್ನ ನನಸ್ ಮಾಡ್ಕೊಳ್ಳೋಕೆ ನ್ಯೂಜಿಲೆಂಡ್ನಲ್ಲಿದ್ದ ಒಂದು ಭಾರತೀಯ ಮೂಲದ ದಂಪತಿ ಇದಾರಲ್ಲ, ಅವ್ರಿಡಿದ ದಾರಿ ಮಾತ್ರ ಶಾಕಿಂಗ್ ಆಗಿದೆ.
ಹೌದು, ಸರ್ಕಾರಿ ಸಂಸ್ಥೆಗೆ ಸುಮಾರು $2 ಮಿಲಿಯನ್ಗೂ ಹೆಚ್ಚು ವಂಚನೆ ಮಾಡಿದ್ದಾರೆ.
ಹೌದು, ಈ ಕೇಸ್ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಇವತ್ತು.
ಖಂಡಿತ. ಇದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬಂದಿದ್ದ ವರದಿ. ಅಂದ್ರೆ ಹೇಗೆ ಈ ಮಹತ್ವಾಕಾಂಕ್ಷೆ ಒಂದು ವಂಚನೆಯಾಗಿ ಬದಲಾಯಿತು, ಆಮೇಲೆ ಅವರು ಹೇಗೆ ತಪ್ಪಿಸ್ಕೊಳ್ಳೋಕ್ ನೋಡಿದ್ರು, ಕೊನೆಗೆ ಏನಾಯ್ತು ಅಂತೆಲ್ಲ ನೋಡೋಣ.
ಸರಿ, ಇಲ್ಲಿ ಮುಖ್ಯವಾಗಿ ನೇಹಾ ಶರ್ಮಾ ಅಂತ ಅವರು ನ್ಯೂಜಿಲೆಂಡ್ನ ಮಕ್ಕಳ ಸಚಿವಾಲಯದೆಯಲ್ಲ,
ಒರಾಂಗ ತಮಾರಿಕಿ ಅಂತ.
ಹೌದು, ಅಲ್ಲಿ ಮ್ಯಾನೇಜರ್ ಆಗಿದ್ರು. ಆದ್ರೆ ಒಂದ್ ವಿಷಯ ಅಲ್ಲಿ ಯಾರಿಗೂ ಗೊತ್ತೇ ಇರ್ಲಿಲ್ಲ.
ಏನ್ ವಿಷಯ ಅದು?
ಅವರ ಪತಿ ಅಮನ್‌ದೀಪ್ ಶರ್ಮಾ ಡಿವೈನ್ ಕನೆಕ್ಷನ್ ಅಂತ ಒಂದು ಕಂಪನಿ ನಡೆಸ್ತಿದ್ರು. ಆ ಕಂಪನಿಯನ್ನ ಇವರು ಸಚಿವಾಲಯದ ಕಾಂಟ್ರಾಕ್ಟರ್ ಲಿಸ್ಟ್ಗೆ ಸೇರ್ಸಿದ್ರು, ಸೀಕ್ರೆಟ್ ಆಗಿ.
ಅಂದ್ರೆ ಇದು ಕ್ಲಿಯರ್ ಕಟ್ ಹಿತಾಸಕ್ತಿ ಸಂಘರ್ಷ ಅಲ್ವಾ? ತಮ್ಮ ಅಧಿಕಾರವನ್ನೇ ದುರುಪಯೋಗ ಪಡಿಸ್ಕೊಂಡಿದ್ದಾರೆ.
ಹೌದು, ಸ್ವಂತ ಲಾಭಕ್ಕೆ.
ಇದು ಬರೀ ನಂಬಿಕೆ ದ್ರೋಹ ಅಲ್ಲ, ಅಧಿಕಾರವನ್ನೇ ಒಂದು ಅಸ್ತ್ರ ಮಾಡಿಕೊಂಡು ಇಡೀ ಸಿಸ್ಟಮ್ ಅನ್ನೇ ತಮ್ಮ ಲಾಭಕ್ಕೆ ಬಳಸ್ಕೊಂಡಿದ್ದಾರೆ.
ಎಷ್ಟು ವರ್ಷ ಹೀಗೆ ಮಾಡಿದ್ರು?
ಸುಮಾರು 7 ವರ್ಷ ಅನ್ಸುತ್ತೆ. ಸಂಸ್ಥೆಯ ಒಳಗಿನ ಕಂಟ್ರೋಲ್ಸ್, ತಪಾಸಣೆಗಳನ್ನೆಲ್ಲ ಬೈಪಾಸ್ ಮಾಡಿ ಗಂಡನ ಕಂಪನಿಗೆ ಫೇವರ್ ಮಾಡಿದ್ರು.
ಅಷ್ಟೇ ಅಲ್ಲ, ಕಚೇರಿಯಲ್ಲಿ ಈ ಕಾಂಟ್ರಾಕ್ಟರ್ ಬಗ್ಗೆ, ಅಂದ್ರೆ ಅಮನ್‌ದೀಪ್ ಕಂಪನಿ ಬಗ್ಗೆ ಸ್ವಲ್ಪ ಡೌಟ್ಸ್ ಶುರುವಾದಾಗ ನೇಹ ತನ್ನ ಗಂಡನಿಗೆ ಮೆಸೇಜ್ ಕಳ್ಸಿದ್ರಂತೆ, ನಮ್ಮತ್ರ ಸ್ಟ್ರಾಂಗ್ ಪ್ಲಾನ್ ಇದೆ, ನೀನು ಬಿಸ್ನೆಸ್ ಮ್ಯಾನ್ ಆಗು, ನಾನ್ ಸಪೋರ್ಟ್ ಮಾಡ್ತೀನಿ, 35ಕ್ಕೆ ರಿಟೈರ್ ಆಗಿ ಸೆಲೆಬ್ರೇಟ್ ಮಾಡೋಣ ಅಂತ.
ಓ ಮೈ ಗಾಡ್! ಅವರ ಉದ್ದೇಶ ಇಷ್ಟು ಸ್ಪಷ್ಟವಾಗಿತ್ತು ನೋಡಿ.
ಹೌದು.
ಆದರೆ ಮಾರ್ಚ್ 2023ರಲ್ಲಿ ಎಲ್ಲವೂ ಬದಲಾಯಿತು. ನ್ಯೂಜಿಲೆಂಡ್ನ ಗಂಭೀರ ವಂಚನೆ ಕಚೇರಿ, ಸೀರಿಯಸ್ ಫ್ರಾಡ್ ಆಫೀಸ್ ಅಂತಾರಲ್ಲ, ಅವರು ದಾಳಿ ಮಾಡಿದ್ರು.
ಹೌದು.
ಆಗ್ಲೇ ಈ $2 ಮಿಲಿಯನ್ಗೂ ಹೆಚ್ಚು ವಂಚನೆ ಮಾಡಿರೋದು ಬೆಳಕಿಗೆ ಬಂದಿದ್ದು.
ಹೌದು. ದಾಳಿ ಆದ ತಕ್ಷಣ ಇಬ್ರು ರಿಸೈನ್ ಮಾಡಿದ್ರು.
ಹೌದು, ಅದಷ್ಟೇ ಅಲ್ಲ, ದಾಳಿಯಾಗಿ 2 ವಾರದಲ್ಲಿ ಸಿಂಗಾಪುರ್ ಏರ್ಲೈನ್ಸ್ನಲ್ಲಿ ಚೆನ್ನೈಗೆ ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಬುಕ್ ಮಾಡಿದ್ರು.
ಆಮೇಲೆ
One way ticket.
ಓ, ಅಂದ್ರೆ ವಾಪಸ್ ಬರೋ ಪ್ಲಾನ್ ಇರ್ಲಿಲ್ಲ.
ಖಂಡಿತ ಇಲ್ಲ. ಜೊತೆಗೆ 80 ಕೆಜಿ ಲಗೇಜ್ ಬೇರೆ. ನ್ಯೂಜಿಲೆಂಡ್ನಿಂದ ಎಸ್ಕೇಪು.
ಅಬ್ಬಾ, ಎಂಥ ಪ್ಲಾನು!
ಹೋಗೋ ಮುಂಚೆ ತಮ್ಮ ಆಸ್ತಿ, ಕಾರು ಎಲ್ಲ ಮಾರೋಕ್ ಟ್ರೈ ಮಾಡಿದ್ರು.
ಆಮೇಲೆ?
ಸುಮಾರು $8 ಲಕ್ಷ ನಗದು ಹಣವನ್ನ ನ್ಯೂಜಿಲೆಂಡ್ ಬ್ಯಾಂಕಿನಿಂದ ಭಾರತದ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿದ್ರು.
ಅಂದ್ರೆ ಇದು ದಾಳಿ ಆದ್ಮೇಲೆ ತಕ್ಷಣ ಮಾಡ್ದ ಪ್ಲಾನ್ ಅಲ್ಲ, ಮೊದಲೇ ಯೋಚನೆ ಇತ್ತು ಅಂತ ಕಾಣತ್ತೆ.
ಹೌದು, ಖಂಡಿತವಾಗಿಯೂ ಇದು ಪೂರ್ವಯೋಜಿತ ಪರಾರಿ ಯತ್ನ. ಹೀಗೆ ಬೇರೆ ದೇಶಕ್ಕೆ ಹೋದ ಹಣವನ್ನ ವಾಪಸ್ ತರೋದಿದೆಯಲ್ಲ, ಅದು ಅಧಿಕಾರಿಗಳಿಗೆ ಒಂದು ದೊಡ್ಡ ಸವಾಲು.
ನಿಜ. ಕೊನೆಗೇನಾಯ್ತು? ಶಿಕ್ಷೆ ಆಯ್ತಾ?
ಹೌದು, ನೇಹಾ ಶರ್ಮಾ ತಮ್ಮ ತಪ್ಪನ್ನು ಒಪ್ಕೊಂಡಿದ್ದಾರೆ. ಅವ್ರಿಗೆ 3 ವರ್ಷ ಜೈಲು ಶಿಕ್ಷೆ ಆಗಿದೆ.
3 ವರ್ಷನಾ?
ಅದರ ವರದಿಗಳ ಪ್ರಕಾರ ಅವ್ರಿಗೆ ಯಾವುದೇ ಪಶ್ಚಾತ್ತಾಪ ಇರಲಿಲ್ವಂತೆ.
ಹೌದಾ?
ಅಷ್ಟೇ ಅಲ್ಲ, ತಮ್ಮ ಈ ಕೆಲಸಕ್ಕೆ ಬೇಬಿ ಬ್ರೈನ್ ಕಾರಣ ಅಂತ ಹೇಳೋದಕ್ಕೆ ಪ್ರಯತ್ನ ಪಟ್ರಂತೆ.
ಬೇಬಿ ಬ್ರೈನ್ ಅಂದ್ರೆ?
ಅಂದ್ರೆ ಡೆಲಿವರಿ ಆದ್ಮೇಲೆ ಕೆಲವರಿಗೆ ಸ್ವಲ್ಪ ಮರೆವು ಬರುತ್ತಲ್ಲ, ಅದು ಕಾರಣ ಅಂತ.
ಓ, ಇದನ್ನ ಕೋರ್ಟ್ ಒಪ್ಕೊಳ್ತಾ?
ಸಾಧ್ಯವೇ ಅಲ್ಲ, ಕೋರ್ಟ್ ಅದನ್ನು ಒಪ್ಪಲಿಲ್ಲ. ಪಶ್ಚಾತ್ತಾಪ ಇಲ್ಲದಿರುವುದು ಕೂಡ ಶಿಕ್ಷೆ ನಿರ್ಧಾರದಲ್ಲಿ ಪರಿಗಣನೆ ಆಗಿರಬಹುದು. ಅವರ ಮಗುವನ್ನ ಭಾರತಕ್ಕೆ ಕಳಿಸಿದ್ದಾರೆ.
ಪಾಪ ಮಗು. ಗಂಡನ ಕಥೆ ಏನು? ಅಮನ್‌ದೀಪ್?
ಅಮನ್‌ದೀಪ್ ಕೂಡ ಈಗ ತಪ್ಪು ಒಪ್ಕೊಂಡಿದ್ದಾರೆ. ಅವರಿಗೆ ಶಿಕ್ಷೆ ಜೂನ್ನಲ್ಲಿ ಪ್ರಕಟ ಆಗುತ್ತೆ.
ಓಕೆ. ಅಂದ್ರೆ ದೊಡ್ಡ ಕನಸಿನಿಂದ ಶುರುವಾಗಿ ಈಗ ಜೈಲ್ವರೆಗೆ ಬಂದ್ ನಿಂತಿದೆ ಇವ್ರ ಕಥೆ.
ಹೌದು.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ವಿಪರೀತವಾದ ಮಹತ್ವಾಕಾಂಕ್ಷೆ, ಅಧಿಕಾರ ದುರುಪಯೋಗ, ಪಕ್ಕಾ ಪ್ಲಾನ್ ಮಾಡಿ ಮಾಡ್ದ ವಂಚನೆ, ಆಮೇಲೆ ಸಿಕ್ಕಿಬಿಡೋ ಹಂತದಲ್ಲಿ ಎಸ್ಕೇಪ್ ಆಗೋಕೆ ಪ್ರಯತ್ನ ಮತ್ತು ಕೊನೆಗೆ ಕಾನೂನಿನ ಶಿಕ್ಷೆ. ಇದು ಈ ಕೇಸ್ನ ಸಾರಾಂಶ ಅಲ್ಲ?
ಹೌದು. ಆದರೆ ಇದು ಬರೀ ಒಂದು ವಂಚನೆ ಕಥೆ ಮಾತ್ರ ಅಲ್ಲ. ಇದರಿಂದ ಕಲಿಯೋದು ಬಹಳ ಇದೆ.
ಖಂಡಿತ.
ಅಂದ್ರೆ ಬೇಗ ಶ್ರೀಮಂತರಾಗಬೇಕು ಅನ್ನೋ ಆಸೆ ಇದೆಯಲ್ಲ, ಅದು ಎಷ್ಟೊಂದು ಅಪಾಯಕಾರಿ ಆಗ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ.
ನಿಜ. ಜೊತೆಗೆ ಸರ್ಕಾರಿ ಸಂಸ್ಥೆಗಳ ಒಳಗಿನ ಕಂಟ್ರೋಲ್ಸ್, ಆಂತರಿಕ ನಿಯಂತ್ರಣಗಳು ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿವೆ ಅನ್ನೋ ಪ್ರಶ್ನೆಯೂ ಬರುತ್ತೆ.
ಹೌದು, ಖಂಡಿತ.
ಯಾಕಂದ್ರೆ ಇವ್ರು 2 ವರ್ಷ ಬೈಪಾಸ್ ಮಾಡಿದ್ರು ಅಂದ್ರಲ್ಲ.
ಅದೇ ಕೊನೆಗೆ ನಮ್ಮನ್ನ ಯೋಚನೆ ಮಾಡಕ್ ಹಚ್ಚೋ ವಿಷಯ ಅಂದ್ರೆ, ಸಿಸ್ಟಮ್ನಲ್ಲಿರೋ ಸಣ್ಣ ಪುಟ್ಟ ಲೋಪಗಳನ್ನು ಕೂಡ ಹೇಗೆಲ್ಲ ಜನ ತಮ್ಮ ಲಾಭಕ್ಕೆ ಬಳಸ್ಕೊಳ್ಬೋದು.
ಹೌದು.
ಮತ್ತು ಇಂತಹ ಅಂತಾರಾಷ್ಟ್ರೀಯ ಮಟ್ಟದ ಆರ್ಥಿಕ ಅಪರಾಧಗಳನ್ನ, ವಿಶೇಷವಾಗಿ ಹಣವನ್ನ ಬೇರೆ ದೇಶಕ್ಕೆ ಸಾಗಿಸಿದಾಗ ಅದನ್ನು ತಡೆಯೋಕೆ, ಆ ಹಣವನ್ನು ವಾಪಸ್ ತರೋಕೆ ಅಂತಾರಾಷ್ಟ್ರೀಯ ಸಹಕಾರ, ಇನ್ನೂ ಕಠಿಣವಾದ ನಿಯಮಗಳು ಎಷ್ಟು ಮುಖ್ಯ ಅಲ್ವಾ?
ನಿಜಕ್ಕೂ ಯೋಚಿಸ್ಬೇಕಾದ ವಿಷಯ.